ಅಲ್ಲಲ್ಲಲ್ಲಲ್ಲ, ನನ್ನ ಬಂಗಾರು ಎಷ್ಟು ಮುದ್ ಮುದ್ದಾಗಿದ್ದಾಳೆ ನನ್ನ ಮೊಮ್ಮಗಳು. ಇವಳೆಷ್ಟು ಚಂದ, ಯಾರೂ ಇಲ್ಲ ಅಲ್ವೇನಮ್ಮ? ಓಹೋ, ನೋಡ್ ನೋಡಪ್ಪು, ಇಷ್ಟು ದಿವಸ ಎಲ್ಲರಿಗೂ ನಾನೇ ಚಂದ ಆಗಿದ್ದೆ. ಹ್ಞೂ, ಇವಾಗ ಇವಳು ಅವಳು ಬಂದ್ಮೇಲೆ ಇವಳೆ ಚಂದ ಆಗ್ಬಿಟ್ಲಾ? ಅದ್ ಹಾಗೆ ಕಣೆ ಖುಷಿ, ಅಜ್ಜಿ ತವ್ರ ಮನೆ ಮಕ್ಕಳಲ್ವಾ, ಅದಕ್ಕೆ ಅಜ್ಜಿಗೆ ಅವರಂದ್ರೆ ಪ್ರೀತಿ ಜಾಸ್ತಿ. ಅಲ್ಲಿ ನನ್ನ ಕಣ್ಮಣಿನಪ್ಪ, ನಮ್ಮನೆ ಮುದ್ದು ಬಂಗಾರ. ಇಂಥ ಬಂಗಾರದ ಗೊಂಬೆ ನಮ್ಮನೇಲಿ ಯಾರೂ ಇಲ್ಲಪ್ಪ. ನೋಡು ನೋಡಿ ಖುಷಿ, ಹ್ಯಾಂಗ್ ವರ್ಷ ಬದಲಾಯಿಸಿದ್ಲು ನೋಡಿ ಅಜ್ಜಿ. ಇಷ್ಟು ದಿವಸ ನನ್ನ ಮುದ್ದು ಅಪ್ಪು, ನನ್ನ ಬಂಗಾರದ ಅಪ್ಪು, ನನ್ನ ಅಪ್ಪು ಹಾಂಗ್ ಯಾರು ಇಲ್ಲ ಅಂತ ನನ್ ಮುದ್ದು ಮಾಡಿ ಈಗ ಅದ್ಯಾವ್ದೋ ಗೂಬೆನೆ ಹೆಚ್ಚಾಗ್ಬಿಟ್ಲು ಈ ಅಜ್ಜಿಗೆ. ಗೀತವ, ಈ ನನ್ನ ಕಂದಂಗೆ ನನ್ನ ರೇಷ್ಮೆ ಸೀರೆನೆಲ್ಲ ಕತ್ತರಿಸಿ ಒಳ್ಳೆ ಲಂಗ ದಾವಣಿ ಹೋಲಿಸ್ಬಿಡೋಣ ಕಣವ. ಯಾಕತ್ತೆ ಸೀರೆನೆಲ್ಲ ಕತ್ತರಿಸ್ತೀರಾ? ಈಗಿನ ಮಕ್ಕಳಿಗೆ ಲಂಗ ದಾವಣಿ ಯಾರು ಹಾಕ್ತಾರೆ? ಒಳ್ಳೊಳ್ಳೆ ಫ್ಯಾಷನ್ ಬಟ್ಟೆನೆ ಸಿಗುತ್ತಲ್ಲ ಅತ್ತೆ. ಹ್ಮ್ ಹಾಕಿ ಹಾಕಿ. ಇಷ್ಟು ದಿವಸ ನನ್ಗದೆ ತಾತನ್ ಜುಬ್ಬ ಪಂಚೆ ಕತ್ತರಿಸಿ ಏನೋ ಹೊಲ್ಸ್ಕೊಡ್ತಿದ್ಲು. ಇವಳು ತವ್ರ ಮನೆ ಮಗುಗೆ ರೇಷ್ಮೆ ಲಂಗ ಅಂತೆ ಕಣೆ. ಅಯ್ಯೋ ನನ್ ಮುತ್ತೆ, ನೀನ್ ಬಂದ್ ಖುಷಿಗೆ ಏನ್ ಬೇಕಾದ್ರೂ ಹೇಳು, ಕೊಡಿಸ್ತೀನಿ ನಿಂಗೆ. ಸಂಜೆ ಶಾಪಿಂಗ್ ಹೋಗೋಣ, ನನ್ ಬಂಗಾರುಗೆ ತರ್ ತರದ್ದು ಫ್ಯಾಷನ್ ಬಟ್ಟೆನ ತಕೊಂಡ್ ಬರೋಣ. ಹ್ಞೂ ನನ್ ಗೊಂಬೆ. ಯವ್ವಿ, ಐದು ರೂಪಾಯಿ ಕೊಡೆ, ಚಿಪ್ಸೋ ಚಾಕ್ಲೇಟೋ ತಿನ್ಕೊಂಡ್ ಬರ್ತೀವಿ ಅಂದ್ರೆ ಈ ಅಜ್ಜಿ ಬಾಯಿಗೆಲೆಯ, ಇವಳ ಪಾಕೆಟಲ್ಲಿ ಒಂದ್ ರೂಪಾಯಿ ದುಡ್ಡಿರೋದಿಲ್ಲ. ಈ ಮಗಿಗಾದ್ರೆ ಏನ್ ಬೇಕಾದ್ರೂ ತಗೋ, ಶಾಪಿಗೆ ಹೋಗೋಣ ಅಂತ ತುದಿಗಾಲಲ್ಲಿ ನಿಂತಿದ್ದಾಳೆ ನೋಡಿ ಖುಷಿ. ನನ್ ಮೊಮ್ಮಗಳಿಗೆ ಪಾಯಸ ಮಾಡಿಟ್ಟಿದ್ದೀನಿ. ಪಾಯಸವ ಜಾಸ್ತಿ ತುಪ್ಪ, ಗೋಡಂಬಿ, ದ್ರಾಕ್ಷಿ ಹಾಕಿ ಅಚ್ಚುಕಟ್ಟಾಗಿ ಪಾಯಸ ಮಾಡಿಟ್ಟಿದ್ದೀನಿ. ನಡಿಯವ ಅಡಿಗೆ ಮನೆಗೆ, ಪಾಯಸ ಕುಡಿವಿ ಅಂತೆ. ಅಯ್ಯೋ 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 ಅಯ್ಯೋ, ನಿನ್ನ ಬಾಯಿಗಿಷ್ಟು ನಿನಗೇನ್ ಬಂದಿದೆ ಹೊತ್ತು? ಅಜ್ಜಿ, ಒಂದೇ ಒಂಚೂರು ಏನಾರ ತಿನ್ನೋ ಹಂಗಾಗೈತೆ, ತೊಡು ಆಗ್ತಿದೆ, ಏನಾರ ಸ್ವೀಟಾರ ಮಾಡ್ಕೊಡಜ್ಜಿ ಅಂದ್ರೆ ಅಯ್ಯಯ್ಯಯ್ಯಯ್ಯೋ, ಮನೆಯಲ್ಲಿ ಏನೂ ಇಲ್ಲ, ಒಂದ್ ತುಪ್ಪ ಇಲ್ಲ, ಸಕ್ಕರೆ ಇಲ್ಲ, ಏನೇನೂ ಇಲ್ವೋ ಅಪ್ಪು ಅಂತಿದ್ಲು. ಹೋಗ್ಲಿ, ಒಂಚೂರ್ ರವೆನಾರು ಹುರ್ದು ಕೇಸರಿ ಬಾತಾರು ಮಾಡ್ಕೊಡು ಅಂದ್ರೆ ಅಬ್ಬಬ್ಬಬ್ಬಬ್ಬ, ತುಪ್ಪನೇ ಇಲ್ದೆ ಕೇಸರಿ ಬಾತ್ ಹ್ಯಾಂಗ್ ಮಾಡ್ಕೊಡ್ಲು ಅಂತಿದ್ಲು. ಇವಳು ಕಾಂಪ್ರ ಬಾಯಿಗಿಷ್ಟು.
ಏನೂ ಬೇಡ, ಹೋಗ್ಲಿ ಬಿಡಜ್ಜಿ. ಒಂದು ಚಪಾತಿಗೆ ಸಕ್ಕರೆನೋ ಜೇನ್ತುಪ್ಪನೋ ಬೆಲ್ಲನೋ ಏನಾರು ಸೌರ್ ಬಿಟ್ ಕೊಡೆ ಅಜ್ಜಿ ಅಂದ್ರೆ ಅಯ್ಯಯ್ಯಯ್ಯೋ ಅಪ್ಪು ಗೋಧಿ ಹಿಟ್ಟೆ ಇಲ್ವಲ್ಲೋ ಅಂತಿದ್ಲು. ಈಗ ನೋಡು, ಗೋಡಂಬಿ ದ್ರಾಕ್ಷಿ ತುಪ್ಪ ಎಲ್ಲ ಹಾಕಿ ಪಾಯಸ ಮಾಡಿದ್ಲಂತೆ, ಪಾಯಸವ. ನಾವೇನಾರು ತಿನ್ನೋಕ್ ಹಠ ಮಾಡಿದ್ರೆ ಕೈಗೆ ಸಿಕ್ಕಿದ್ರೆ ಹೇರ್ತಿದ್ಲು. ನೋಡೆ ಖುಷಿ, ನಮ್ಗೂ ಈ ಮಗುಗೂ ಏನ್ ಭೇದ ಭಾವ ಮಾಡ್ತಿದ್ದಾಳೆ ಈ ಅಜ್ಜಿ. ಬೇಗ ಬಟ್ಟೆ ಬದಲಾಯಿಸಿ ಬಾ ನನ್ನವ, ಪಾಯಸ ಹಾಕಿಟ್ಟಿರ್ತೀನಿ. ಹೋಗ್ ಹೋಗು, ನಮ್ ಹೊಟ್ಟೆ ಉರ್ಸಿ ಮಾಡಿ ಪಾಯಸನ ಕುಡಿ ಹೋಗು. ಬಾರೆ ನನ್ ಚಿನ್ನ, ಪಾಯಸ ಕುಡಿಸಿ ಮೈಗೆಲ್ಲ ಎಣ್ಣೆ ಸವರಿ ಹಾಲಲ್ಲೇ ನೀನು ಸ್ನಾನ ಮಾಡ್ತಾಳೆ ಅಜ್ಜಿ, ನಡಿಯವ. ಅಬ್ಬಬ್ಬಬ್ಬಬ್ಬ, ನೋಡ್ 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 ನೋಡೆ ಖುಷಿ, ನಮ್ಗೆ ಹಾಲಿಗೊಂಚೂರು ಸಕ್ಕರೆ ಹಾಕಿ ಕೊಡಜ್ಜಿ ಕುಡಿಯೋಕೆ ಅಂದ್ರೆ ಎಮ್ಮೆ ಇವತ್ತು ಹಾಲು ಕೊಡ್ಲಿಲ್ಲ ಅಂತಾಳೆ. ನೋಡೆ, ನಮ್ಗಿಲ್ದಿರೋ ಈ ಹಾಲು ಈ ಮಗು ಸ್ನಾನಕ್ಕೆ.
ಅಲ್ಲಲ್ಲ ಮುದ್ದು ಮರಿ, ನನ್ನ ಮೊಮ್ಮಗಳಿಗೆ ಏನು ಬೇಕು ಏನು ಬೇಕು ಹೇಳವ್ವ, ಈ ತಾತ ಎಲ್ಲ ತಂದು ಕೊಡುತ್ತೆ. ಏನು ಬೇಕು? ಜೇಮ್ಸ್ ಬೇಕಾ, ಡೇರಿ ಮಿಲ್ಕ್ ಬೇಕಾ, ಏನು ಬೇಕವ್ವ ನನ್ನ ಚಿನ್ನ?
ಅಲ್ಲಿ ನೋಡಪ್ಪು ತಾತನ್ನ, ನನಗೊಂದು ಎರಡು ರೂಪಾಯಿ ಚಾಕ್ಲೇಟ್ ತೆಕ್ಕೊಡಿ ಅಂದ್ರೆ ಅಯ್ಯೋ ಖುಷಿ, ನಿನ್ ಹಲ್ಲೆಲ್ಲ ಹುಳು ಆಗುತ್ತೆ, ಆಮೇಲೆ ನಿನ್ ಯಾರು ಮದ್ವೆ ಆಗಕ್ಕಿಲ್ಲ ಅಂದವರು. ಇಲ್ಲಿ ನೋಡು, ಈ ಮಗುಗಾದ್ರೆ ಜೇಮ್ಸ್ ಅಂತೆ, ಡೇರಿ ಮಿಲ್ಕ್ ಅಂತೆ. ಇದಕ್ಕೆ ನೋಡೆ ಉರಿತಿರೋದ್ ನಂಗೆ. ಮಾವ, ಅತ್ತೆ ಸಂಜೆಗೆ ಮಗುಗೆ ಬಟ್ಟೆ ತಗೊಳಕ್ಕೆ ಶಾಪಿಂಗ್ ಕರ್ಕೊಂಡು ಹೋಗ್ತಿದ್ದಾರೆ.
ಹೋಗಮ್ಮ, ಹೋಗು ಹೋಗು, ಒಳ್ಳೊಳ್ಳೆ ಕಾಸ್ಟ್ಲಿ ಬಟ್ಟೆನೇ ತಗೋಬಾ. ದುಡ್ಡು ಎಷ್ಟು ಬೇಕಾದ್ರೂ ನನ್ನ ಹತ್ರ ತಗೊಂಡು ಹೋಗಮ್ಮ, ಆಯ್ತಾ?
ಅಯ್ಯೋ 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 ಅಯ್ಯೋ, ನೋಡ್ ನೋಡೆ ನೋಡೆ ನೋಡೆ, ಯವ್ವಿ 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 ಯವ್ವಿ, ನಾನೇನಾದ್ರೂ ಕಾಸ್ಟ್ಲಿ ಬಟ್ಟೆ ಬೇಕು ಅಂತೀನಾ? ಕಾಸ್ಟ್ಲಿ ಸೂನೇ ಬೇಕು ಅಂತೀನಾ? ನಾನ್ ಕೇಳೋದೊಂದು ಈ ಬಿಳಿ ಅಂಗಿ, ಅದನ್ನೇ ತೆಗ್ಸಿಕೊಡಿ ತಾತ ಅಂದ್ರೆ ಅಲ್ವೋ ಪೂನಿ ಬಟ್ಟೆನೇ ಹಾಕಕ್ಕಿಲ್ಲ, ಮತ್ತ್ಯಾಕೋ ನಿನಗಂತಿದ್ರು. ಇವಾಗ ನೋಡೆ, ಈ ಇವಳಿಗೆ ಕಾಸ್ಟ್ಲಿ ಬಟ್ಟೆನೇ ತಗೋ ಅಂತಿದ್ದಾರೆ. ಈ ಅಜ್ಜಿ ತಾತ ಸರಿ ಇಲ್ಲ ಕಣೆ, ಒಂದ್ ಕಣ್ಣಿಗೆ ಸುಣ್ಣ, ಒಂದ್ ಕಣ್ಣಿಗೆ ಬೆಣ್ಣೆ.
ಮಗುಗೆ ಏನೇನು ಬೇಕೋ ತೆಗ್ಸಿ ಕೊಡಮ್ಮ ಸೊಸೆ, ಸರಿನಾ? ನನಗೊಂದು ಸ್ವಲ್ಪ ಕೆಲಸ ಇದೆ, ಹೋಗಿ ಬರ್ತೀನಿ. ಜಾಗ್ರತೆಯಲ್ಲಿ ಶಾಪಿಂಗ್ ಮಾಡ್ಕೊ ಬನ್ನಿ.
ನೋಡ್ ನೋಡೆ, ಬಾಯ್ ಅಪ್ಪು, ನೀನು ಆಚೆ ಕಡೆ ಬರ್ತೀನೋ ಹಾಗೆ ಹೀಗೆ ಅಂತ ವಿಚಾರಿಸೋ ಈ ತಾತ ನಮ್ಮನ್ ಮಾತಾಡ್ಸ್ಲೇ ಇಲ್ವಲ್ಲೇ. ಈ ಮಗು ಬಂದ್ಮೇಲೆ ಈ ಅಜ್ಜಿನೂ ನಮ್ಮನ್ ಮುದ್ ಮಾಡ್ತಿಲ್ವಲ್ಲೇ. ಖುಷಿ, ಛೇ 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 ಛೇ. ಏ ಅಪ್ಪು, ಖುಷಿ, ಸುಮ್ಮನೆ ಕೂತ್ಕೊಂಡು ಏನ್ರ ಮಾಡ್ತಿದ್ದೀರಾ? ಸ್ವಲ್ಪ ನನ್ ಮಗುನ ನೋಡ್ಕೊಳ್ಳಿ, ಸ್ವಲ್ಪ ಒಳಗ್ ಹೋಗಿ ಬರ್ತೀನಿ. ಏನ್ ಕೊಬ್ಬಿ ಇವಳಿಗೆ! ಆಹಾಹಾಹಾಹಾ, ಇವಳ ಮಗುನ ನಾವು ನೋಡ್ಕೋಬೇಕಂತೆ, ಇವಳ ಆಳೇನೆ ನಾವು. ಯಾವನು ನೀನ್ ಅಣ್ಣ, ಯಾವಳು ನೀನ್ ಅಕ್ಕ? ನೀನ್ ಬಂದಿದ್ದಕ್ಕೆ ಇವ್ರು ಯಾರು ನಮ್ಮನ್ ಮಾತಾಡ್ಸಲ್ಲ. ಒಂದೇ ದಿನಕ್ಕೆ ನಾವ್ ಯಾರೋ ಹೊರಗಿನವ್ರ ತರ ಆಗ್ಬಿಟ್ಟಿದೀವಿ. ಇರು, ಮಾಡ್ತೀನಿ ನಿಂಗೆ. ಏನಾಯ್ತು ನನ್ ಮಗುಗೆ? ಯಾಕೆ ಕುಕ್ಕೊಂಡ್ಲು? ಏನ್ ಮಾಡಿದ್ರಿ? ಯಾಕೆ ಅಳ್ತಿದ್ದಾಳೆ ಇವಳು? ಅಲ್ಲಲ್ಲ, ಏನಾಯ್ತು ಪಾಪು? ಯಾಕೆ ಅಳ್ತಿದೀಯಾ? ಅಮ್ಮ, ಪಾಪುಗೆ ನೆಲದಲ್ಲಿ ಇರುವೆ ಕಚ್ಚಿರ್ಬೇಕು. ಏನ್ ಕಿತಾಪತಿ ಮಾಡಿದ್ರು ಅಪ್ಪು ಮಗುಗೆ? ಹ್ಮ್ ನಮ್ಗೇನ್ ಬೇರೆ ಕೆಲ್ಸ ಇಲ್ಲ ಹೇಳು. ನೀನ್ ಮೊಮ್ಮಗಳ ಜೊತೆ ಕಿತಾಪತಿ ಮಾಡ್ಕೊಂಡ್ ಕಿತ್ತಾಡೋದೇ ಕೆಲ್ಸನಾ? ನಮ್ಮ ಹತ್ರ ಯಾಕ್ ಬಿಟ್ಟು ಹೋದ್ರಿ ನೀವು? ನಿಮ್ ಮೊಮ್ಮಗಳನ್ನ ನೀನೇ ಹುಷಾರಲ್ಲಿ ನೋಡ್ಕೋಬೇಕಿತ್ತು. ಆಗ್ಲಿಂದ ನೋಡ್ತಾ ಇದ್ದೀನಿ, ಎಷ್ಟು ಹೊಟ್ಟೆ ಉರಿಸ್ತೀಯ ನಮ್ಗೆ. ನೀವೇ ನೋಡಿ ಫ್ರೆಂಡ್ಸ್, ನಮ್ಮ ಎದುರೇ ಆ ಮಗಿನ ಆಸೆ ಮಾಡಿ ನಮ್ ಹೊಟ್ಟೆ ಉರಿಸ್ತಾಳೆ ಈ ಅಜ್ಜಿ. ನಮ್ಗೋಳ್ ಒಂಚೂರು ಅರ್ಥ ಆಗಕ್ಕಿಲ್ಲ ಈ ಅಜ್ಜಿಗೆ. ನಿಮ್ಗರೂ ಅರ್ಥ ಆಗಿರ್ಬೇಕು ಅನ್ಕೋತೀನಿ. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಕ್ಕೊಂದು ಲೈಕ್, ಸಬ್ಸ್ಕ್ರೈಬ್ ಒತ್ಬಿಟ್ಟು ಹೋಗಿ ಫ್ರೆಂಡ್ಸ್. ಮತ್ ನಾಳೆ ಸಿಗ್ತೀವಿ. Thank you.
Preview. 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 Preview.